ಬಾರಿ ಮಳೆ ಇಲ್ಲದೆ ಬರ ಆಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗ ಮಳೆ ಜಾಸ್ತಿಯಾಗಿ ಅತಿವೃಷ್ಟಿಯಾಗಿ ಬಳೆ ಬಾಳೆ ಬೆಳೆ ಇರ್ಬೋದು ಮತ್ತು ಬೇರೆ ಬೇರೆ ಬೆಳೆಗಳು ಇರ್ಬೋದು ನಷ್ಟ ಅನುಭವಿಸಿದ್ದಾವೆ. ಈಗಾಗಲೇ ನಾವು ಬರ ವೀಕ್ಷಣೆ ಮಾಡಿದ್ದೀವಿ, ಪರಿಹಾರನ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿತ್ತು. ಏನೋ ಈಗ ಎಷ್ಟು ಒಂದು ಐದು ಸಾವಿರ ಕೋಟಿನೇ ಏನೋ ಬಿಡುಗಡೆ ಮಾಡಿದ್ದೀವಿ ಅಂತ ಇವತ್ತು ಇವತ್ತು ಕೇಳಿದೆ, ಐದು ಸಾವಿರದ ಚಿಲ ಮೂವತ್ತಾರು ಕೋಟಿನೋ ಬಿಡುಗಡೆ ಮಾಡಿದ್ವಿ ಕರ್ನಾಟಕ ಸರ್ಕಾರಕ್ಕೆ ಅಂತ. ಆದರೆ ಅದನ್ನು ಕರ್ನಾಟಕ ಸರ್ಕಾರ ಈ ಕೂಡಲೇ ಅದನ್ನ ಏನು ರೈತರಿದ್ದಾರೆ, ಫಲಾನುಭವಿಗಳಿದ್ದಾರೆ ಅಂತ ಬರ ಇರೋಂಥ ಫಲ ಫಲಾನುಭವಿಗಳಿದ್ದಾರೆ ಗುರುತಿಸಿ ಗುರುತು ಮಾಡಿದಿರಿ ಅಂತ ರೈತರಿಗೆ ಈ ಕೂಡಲೇ ಅದನ್ನ ಹಣನ ವಿತರಣೆ ಮಾಡಬೇಕು. ಯಾಕೆಂತಂದರೆ ಈಗಾಗಲೇ ರಸಗೊಬ್ಬರ ಇರ್ಬೋದು, ಬಿತ್ತ ಬೀಜ ಇರ್ಬೋದು, ಇವೆಲ್ಲನೂ ಬೇಕು ರೈತನಿಗೆ. ಈಗ ಮಳೆ ಇರೋದ್ರಿಂದ ಮಳೆ ಈಗ ಈಗ ಬೆಳೆ ನಾಟಿ ಮಾಡಬೇಕು ಅಂತಂದರೆ ಇವೆಲ್ಲ ಬೇಕಾಗುತ್ತೆ. ಅನುಕೂಲಕ್ಕೆ ಆಗೋಂಥದ್ದು ಇವಾಗ ಸಹಾಯ ಮಾಡಿದ್ರೇ. ಯಾಕೆಂದರೆ ಬಾಳೆ ಕೂಡ ನಷ್ಟ ಆಗಿದ್ರು ಕೂಡ ಅದು ಯಾವುದೇ ಕಡೆ ಯಾವುದೇ ಕಡೆಯೂ ಕೂಡ ಒಂದು ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಅದು ಕೂಡ ಭಾಳ ತೊಂದರೆಯಲ್ಲಿದ್ದಾರೆ ರೈತ. ಮತ್ತು ಬ್ಯಾಂಕಲ್ಲಿ ಸಾಲ ಪಡೆದಿರೋಂಥ ಸಾಲ ಬ್ಯಾಂಕ್ಗಳಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೆ, ಅದು ಕೂಡ ತೊಂದರೆ ಆಗಿದೆ. ರಸಗೊಬ್ಬರ ತಗೋಬೇಕು, ಅವನ ಬಿತ್ತ ಬೀಜ ತಗೋಬೇಕು, ಮತ್ತು ಮಕ್ಕಳಿಗೆ ಆ ವಿದ್ಯಾಭ್ಯಾಸ ಸೇರಿಸ್ಬೇಕು ಅಂತಂದರೆ ಏನು ಅಲ್ಲೂ ಕೂಡ ದುಡ್ಡು ಬೇಕು. ಎಲ್ಲ ಕಡೆನೂ ಈಗ ರೈತರೇ ಸಂಕಷ್ಟದಲ್ಲಿರೋದ್ರಿಂದ ಇಲ್ಲಿವರೆಗೆ ಏನು ಚುನಾವಣೆ ಅಂತ ಏನು ಹೇಳ್ತಾ ಇದ್ರಿ, ಚುನಾವಣೆ ಎಲ್ಲ ಮುಗಿದಿರೋದ್ರಿಂದ ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ಕೋಬೇಕು. ಏನು ಬರ ಪರಿಹಾರದ ಬಂದಿದೆ ಹಣ ಸರ್ ಕೇಂದ್ರ ಸರ್ಕಾರದಿಂದ, ಹಣನ ಕೂಡಲೇ ವಿತರಣೆ ಆಗಂತ ಕೆಲಸ ಆಗಬೇಕು. ಕೇವಲ ಬರೀ ಮುನ್ನೂರು, ಇನ್ನೂರು, ಒಂದು ಸಾವಿರ, ಎರಡು ಸಾವಿರ ಭಿಕ್ಷಾ ರೂಪದ ಹಣ ಕೊಟ್ಟರೆ ಖಂಡಿತ ರೈತರಿಗೆ ಯಾವುದೇ ರೀತಿ ಅನುಕೂಲ ಆಗಲ್ಲ. ಒಂದು ಮೂಟೆ ಗೊಬ್ಬರನೇ, ಒಂದು ಡಿ ಎ ಪಿ ಗೊಬ್ಬರನೇ ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಅದರಿಂದ ಭಾಳ ತೊಂದರೆ ಅನುಭವಿಸ್ತಾ ಇದ್ದಾನೆ ರೈತ. ಅದರಿಂದ ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀರಿ, ಈಗಾಗಲೇ ಈ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ರೈತ ಮುಖಂಡರು ಇಲ್ಲಿ ನಾವು ಸಭೆ ಸೇರಿ ವಿಚಾರ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡಿದ್ದೀವಿ. ಯಾವುದೇ ರೀತಿ ನೀವು ಏನು ಸ್ಪಂದಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ರೈತ ಭಾಳ ಸಂಕಷ್ಟಕ್ಕೀಡಾಗ್ತಾನೆ, ನಾವು ಹೋರಾಟನ ರೂಪಿಸಬೇಕಾಯ್ತು ಅಂತ ಈ ಮೂಲಕ ಎಚ್ಚರಿಕೆ ಕೊಡಲಿಕ್ಕೆ ನಾವು ಬಯಸ್ತೀವಿ. ನನ್ನ ಹೆಸರು ಬಡನಪುರ ನಾಗರಾಜ್ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ.